ಅದರಲ್ಲಿ ಕೆ ಪಿ ಎಸ್ ಸಿ ಶಾಲೆ ನನಗೆ ಹೇಳಿದರು ಐದು ಸಾವಿರ ಮೂರು ಸಾವಿರ ಶಾಲೆ ತೆರೆಯೋಣ ಅಂತ. ಎಲ್ ಕೆ ಜಿಯಿಂದ ಸ್ಟಾರ್ಟ್ ಆದರೆ ಪಿ ಯು ಸಿವರೆಗೆ ಇವತ್ತು ನಮ್ಮಲ್ಲಿ ಸುಮಾರು ಅವತ್ತು ಒಂದು ಇನ್ನೂರು ಕೊಟ್ಟಿದ್ದಾರೆ. ಈಗ ಶಿಕ್ಷಣಕ್ಕೆ ಏನಾದ್ರು ಆಮೇಲೆ ಈ ಏಡೆಡ್ ಇದ್ವಲ್ಲ ನೈಂಟಿ ಫೋರಲ್ಲಿ ಕೆಲವು ಏಡೆಡ್ ಆಗಿ ಸಂಸ್ಥೆಗಳಿದ್ದು, ಈ ಎಸ್ ಎಲ್ ಸಿ ಇದು ಪ್ರೌಢಶಾಲೆಗಳು ಅಥವಾ ಕಾಲೇಜುಗಳು ಇವೆಲ್ಲ ತೊಂಬತ್ನಾಲ್ಕನೇ ಇಸ್ವಿಲಿ ದೇವೇಗೌಡರಿದ್ದಾಗಲೇ ಕೊಟ್ಟಂಥ ಇದನ್ನು ಅವತ್ತು ಆ ಏಡೆಡ್ನ ತೊಂಬತ್ನಾಲ್ಕಿಂದ ಕುಮಾರಣ್ಣವ್ರು ಎರಡು ಸಾವಿರದ ನಾಲ್ಕು ಆರು ಅಂದರೆ ಅಲ್ಲಿಗೆ ಹತ್ತು ವರ್ಷ ಆಗಿತ್ತು. ಆ ಏಡೆಡ್ನ ಅವ್ರು ಕಾಯಂ ಮಾಡಿರಲಿಲ್ಲ. ಅವರು ಏಡೆಡ್ ಶಿಕ್ಷಕರಿಗೆ ಇವತ್ತು ಕಾಯಂ ಮಾಡಿದ್ದು ಯಾರು ಇದ್ದರೆ ಆ ಪ್ರೈವೇಟ್ ಕಾಲೇಜಿನ ಎರಡು ಸಾವಿರದ ನಾಲ್ಕದ ಅದು ಕುಮಾರಣ್ಣವ್ರ ಕಾಲದಲ್ಲಿ ಅಂತ ಹೇಳಬೇಕಾಯ್ತು. ಶಿಕ್ಷಣಕ್ಕೆ ಒಂದು ಕ್ರಾಂತಿಕಾರಿ ಬದಲಾವಣೆ ಏನಾರು ಏಡೆಡ್ ಅಂದರೆ ಅವರೆಲ್ಲ ಕಾಯಂ ಮಾಡೋದು, ಸರ್ಕಾರದಿಂದ ಸಂಬಳ ಕೊಡೋದು ಅವರಿಗೆ. ಹತ್ತು ವರ್ಷ ಆದರೂ ಅವರು ಎಷ್ಟು ಎರಡು ಸಾವಿರದ ನಾಲ್ಕರಿಂದ ಅಂದರೆ ಆ ಎಂಟು ಅಂದರೆ ಎಷ್ಟಾಯ್ತು ಅಲ್ಲಿಗೆ ಹನ್ನೆರಡು ವರ್ಷದವರೆಗೆ ಅವ್ರಿಗೇನು ಇದಿರಲಿಲ್ಲ ಗ್ರಾಂಟೆಡ್. ಅವರಿಗೆ ಕಾಲೇಜ್ ಇದು ಕೊಡೋದು, ಲೆಕ್ಚರ್ಗಳಿಗೆಲ್ಲ ಕಾಯಂ ಮಾಡೋದು, ಸಂಬಳ ಕೊಡೋದು,
ನರಸಿಂಹ ಭಟ್ ಹನಿ ಪಾರ್ಕ್ನಿಂದ ವರ್ಷಕ್ಕೆ ನಲವತ್ತು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಸರ್ಕಾರದಿಂದಲೇ ಸಂಬಳ ಕೊಡೋ ಕಾರ್ಯಕ್ರಮ ಮಾಡಿದ್ದು. ಮತ್ತು ಅದಲ್ಲದೆ ಕುಮಾರಣ್ಣರ ಕಾಲದಲ್ಲಿ ಇವತ್ತು ಶಿಕ್ಷಣಕ್ಕೆ ಒಂದು ಕ್ರಾಂತಿಕಾರಿ ಬದಲಾವಣೆ ಮಾಡಿದಂಥ ಮುಖ್ಯಮಂತ್ರಿ ಯಾರು ಇದ್ದರೆ ಅದು ಕುಮಾರಣ್ಣ ಯಡಿಯೂರಪ್ಪನವ್ರು ಸೇರಿ ಅವತ್ತು ಮಾಡಿದ್ದು. ಬಿ ಜೆ ಪಿಯ ಜೆ ಡಿ ಎಸ್ ಪಕ್ಷದ ಸರ್ಕಾರದಲ್ಲಿ ಮಾಡಿದ್ದು. ಅದಕ್ಕೆ ಇವತ್ತು ನಮ್ಮ ಶಿಕ್ಷಣ ಕ್ಷೇತ್ರದಿಂದ ಒಳ್ಳೆಯ ಅಭ್ಯರ್ಥಿ ನಿಂತವ್ರೆ. ಇಲ್ಲಿವರೆಗೆ ಏನಾಯಿತು, ನಾವು ಗೆಲ್ಲಿಸೋದು ಅವ್ರು ನೋಡ್ಬೇಕಾದ್ರೆ ಇನ್ನು ಐದು ವರ್ಷ ಬರಬೇಕು. ಇವತ್ತು ಗೆಲ್ಲಿಸಿದ ತಕ್ಷಣ ಇನ್ನು ಐದು ವರ್ಷ ತಿರುಗಿ ನೋಡ್ತಾ ಇರಲಿಲ್ಲ. ಒಂದು ನಾನು ನಿನ್ನೆ ಕೇಳಿದೆ, ಕೇಳಿದ ಮೇಲೆ ನನಗೊಂದು ಸಂತೋಷ ಆಯಿತು. ನನಗೆ ಪ್ರತಿ ವರ್ಷ ಎರಡು ಕೋಟಿ ರೂಪಾಯಿ ಬರುತ್ತೆ. ಆ ಎರಡು ಕೋಟಿ ರೂಪಾಯಿನ ಶಿಕ್ಷಕರ ಕ್ಷೇತ್ರದ ಇದೈತಲ್ಲ ಕಲ್ಯಾಣಕ್ಕೋಸ್ಕರ ಎರಡು ಕೋಟಿ ಹಂಗೆ ಕೊಟ್ಬಿಡ್ತೀನಿ, ನೀವು ಏನಾದ್ರು ಮಾಡ್ಕೊಳ್ಳಿ. ಶಿಕ್ಷಣ ಕ್ಷೇತ್ರ ಇಡೀ ನಾಲ್ಕು ಜಿಲ್ಲೆಯ ಎಲ್ಲಿ ಪದ ಕೂತ್ಕೊಂಡು ಅವ್ರಿಗೊಂದು ಸಮುದಾಯ ಭವನ ಮಾಡ್ಕೊಳ್ಳೋದು, ಶಿಕ್ಷಕರಿಗೆ ತಾಲೂಕಲ್ಲಿ ಏನು ಮಾಡುವ ಅದನ್ನು ಆ ನಿಧಿ ನಾನು ಇಟ್ಕೊಳ್ಳಲ್ಲ. ಮತ್ತು ನನಗೆ ಬರುವಂಥ ಸಂಬಳ ಅವ್ರಿಗೇನು ಬರುತ್ತೆ ಸಂಬಳನ ಅದನ್ನು ಸಹ ನಾನು ಯಾರು ಶಿಕ್ಷಣ ಕ್ಷೇತ್ರದಲ್ಲಿ ಕೆಲವರು ಬಡವ್ರ ಮಕ್ಕಳು ಈ ಒಂದು ಪ್ರೌಢಶಾಲೆ ಟೀಚರ್ ಇರ್ತಾರೆ, ಆ ಟೀಚರ್ ಮಗಳು ಒಂದು ಅಡ್ಮಿಷನ್ಗೆ ಹೋಗಬೇಕು. ಏಕೆ ಅಂದರೆ ಏನಾಗುತ್ತೆ ಅಂದರೆ ಅವ್ರಿಗೇನು ಲಂಚ ಬರುತ್ತೆ ಶಿಕ್ಷಕರಿಗೆ ಅಡ್ಮಿಷನ್ಗೆ ಹೋದರೆ, ಅವ್ರಿಗೇನಾದ್ರು ಒಂದು ಸಹಾಯ ಮಾಡೋದಿದ್ರೆ ಅವ್ರ ಸಂಬಳ ಬರುತ್ತೆ, ಅದನ್ನು ಒಂದು ನಿಧಿ ಮಾಡಿ ನಿಧಿ ಮಾಡಿಬಿಟ್ಟು ಕಲ್ಯಾಣ ನಿಧಿ ಅಂತ ಮಾಡ್ಕೊಂಡು ಮಾಡಿ ಅಂತ ಹೇಳಿ ಅದೆಲ್ಲ ನಾನು ಕಾರ್ಯಕ್ರಮ ಮಾಡ್ತೀನಿ. ನನಗೆ ಕೇಳಿ ಆಶ್ಚರ್ಯ ಆಗೋಯ್ತು. ಏಕೆಂದರೆ ಒಬ್ಬ ಶಿಕ್ಷಕರ ಕ್ಷೇತ್ರದ ಪ್ರತಿನಿಧಿಯಾಗಿ ನಿಲ್ಲುವಂಥನು ಇಷ್ಟೊಂದು ಧಾರಾಳವಾಗಿ ಮಾಡುವಂಥವ್ರನ್ನ ನಾನು ನೋಡಿದ್ದು ಫಸ್ಟ್ ಟೈಮ್ ನನ್ನ ಜೀವನದಲ್ಲಿ. ನಾನೂ ಇಪ್ಪತ್ತೈದು ವರ್ಷ ಎಮ್ ಎಲ್ ಎ ಐತೆ, ಮಂಜಣ್ಣ ಒಂದು ಇಪ್ಪತ್ತು ವರ್ಷ ನಾಲ್ಕು ಬಾರಿ ಎಮ್ ಎಲ್ ಎ ಆಗ್ಯಾವ್ರೆ. ನಾನು ಪ್ರಕಾಶಣ್ಣ ಇದ್ದರು ನಮ್ಮ ಜೊತೆ. ನಾವೇಕೆಂದರೆ ನನಗೆ ಕೇಳಿಬಿಟ್ಟು ನಿನ್ನೆ ರಾತ್ರಿ ಅವರ ಮಾತನ್ನು ಕೇಳಿ ನನಗೆ.